ನಮಸ್ತೆ ರೀ, ಇವತ್ತು ದಾಲು ಹಾಗಲಕಾಯಿ ಪಲ್ಯ ಮಾಡೋಣ ಬರ್ರಿ. ಇದಕ್ಕೆ ಟೊಮೆಟೊ ಕಟ್ ಮಾಡಿ ಹಾಕೋರಿ. ಮತ್ತು ಪಾಲಕ್ ಸೊಪ್ಪು ತೊಳೆದು ಕಟ್ ಮಾಡಿ ಹಾಕೋರಿ. ಈಗ ಕೊತ್ತಂಬರಿ ಸೊಪ್ಪು ಹಾಕೋರಿ. ಇದಕ್ಕೆ ಒಂದು ಎರಡು ಗ್ಲಾಸ್ ನೀರು ಹಾಕೋರಿ. ಹಾಕ್ಕೊಂಡು ಕುಕ್ಕರ್ ಹೊಡೆಸ್ರಿ. ಹಾಗಲಕಾಯಿಗೆ ಹುಣ್ಸೆಹಣ್ಣು ಬೇಕು ರೀ. ಹುಣ್ಸೆಹಣ್ಣು ನೆನೆ ಇಟ್ಕೊಂಡೀನಿ. ಸಾಂಬಾರಿಗೂ ಬೇಕು. ನಾನು ಸಾಂಬಾರು ದಾಲ್ ಎರಡು ಆಗಂಗೆ ಇಟ್ಕೊಂಡೀನಿ ರೀ. ಹಾಗಲಕಾಯಿ ತುರ್ಕೋಬೇಕ್ರಿ. ತುರಿದು ಕಟ್ ಮಾಡ್ಕೋಬೇಕ್ರಿ. ಇದ್ರೊಳಗಿಂದು ಬೀಜಗಳು ತೆಗೆದು ಬಿಡ್ರಿ. ಕಟ್ ಮಾಡಿರಿ. ಕಟ್ ಮಾಡಿ ಇದಕ್ಕೆ ಉಪ್ಪು ಹಾಕಿ ಸೈಡ್ಗೆ ಇಟ್ಬಿಡ್ರಿ. ಕಲಸಿ ಎಲ್ಲ ಇದು ಕಹಿ ಅಂಶ ಬಿಟ್ಕೋತದ್ರಿ. ಈಗ ಇದು ಕಹಿ ಅಂಶ ನೆಂದು ಕಹಿ ಅಂಶ ಬಿಟ್ಕೋತನ ಈರುಳ್ಳಿ ಕಟ್ ಮಾಡೋಣ ಬರ್ರಿ. ಹೋರಿ. ಹಾಗೆ ನಾವು ದಾಲಿಗೆ ಬ್ಯಾಳೆ ಇಟ್ಟಿದ್ವಲ್ರಿ, ಅದನ್ನು ಎರಡು ವಿಜಿಲ್ ಆಗ್ಯಾವ್ರಿ ತಿರುಗಿ.
ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊರಿ. ಈಗ ಒಲೆ ಹಚ್ಕೊಂಡು ಕಡಾಯಿ ಇಟ್ಕೊರಿ. ಇದಕ್ಕೆ ಎಣ್ಣೆ ಹಾಕ್ರಿ. ಎಣ್ಣೆ ಕಾಯಿಲ್ರಿ. ಎಣ್ಣೆ ಕಾಯಿದ ನಂತರ ಇದನ್ನು ಡೈರೆಕ್ಟ್ ಪಲ್ಯ ಮಾಡಬಾರ್ದ ರೀ. ಇದನ್ನು ನಾವು ಹುರ್ಕೋಬೇಕು. ಅಷ್ಟೇ. ಕಹಿ ಅಂಶ ಹೋಗೋ ತನಕ ಹುರ್ಕೋಬೇಕು. ಈಗ ಇದು ಹುರ್ದಿ ನೋಡ್ರಿ, ಹಾಗಲಕಾಯಿ ತಕ್ಕೋಬೇಕು. ಸ್ಟವ್ ಸ್ಲಿಮ್ ಇಟ್ಟು ತಕ್ಕೋರಿ. ತಕ್ಕೊಂಡು ಇದೇ ಎಣ್ಣೆಗೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ರಿ. ಜೀರಿಗೆ, ಸಾಸ್ವಿ, ಚಟಪಟ ಅನ್ನಲ್ರಿ. ಚಟಪಟ ಅನ್ನಕತ್ತಾವ್ರಿ. ಈಗ ಈರುಳ್ಳಿ ಹಾಕೋರಿ. ಕರಿಬೇವು, ಈಗ ಇದಕ್ಕೆ ಕರ್ದಿಟ್ಟಿದ್ವಲ್ರಿ ಸೈಡ ಹಾಗಲಕಾಯಿ ಹಾಕೋರಿ.
ಉಪ್ಪು, ಅರಿಶಿಣ ಇವೆರಡೂನು ಹಾಕ್ರಿ. ಹಾಕಿ ಒಂದು ನಿಮಿಷ ಬಿಡ್ರಿ. ಈಗ ಇದಕ್ಕೆ ಖಾರದ ಪುಡಿ ಎರಡು ಸ್ಪೂನು. ನಾವು ಸ್ಪೈಸಿ ತಿಂತೀವಿ ಅಂತ ಅವಾಗ ಹೇಳೀನಿ ನಿಮ್ಗೆ. ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕೋರಿ. ಖಾರ ಹಾಕಿದ್ಮೇಲೆ ಈಗ ಹುಣ್ಸೆ ಹುಳಿ ಹಿಂಡಬೇಕ್ರಿ. ನೀರು ಹಾಕೋರಿ. ನೀರು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕುದಿಯಕ್ಕೆ ಬಿಟ್ಬಿಡ್ರಿ. ಈಗ ಹಾಗಲಕಾಯಿ ಕುದಿಯಕತ್ತವ್ರಿ, ಅಲ್ಲಿ ತನಕ ನಾವು ದಾಲ್ ಫ್ರೈ ಏನು ಬೇಕು ಅದು ರೆಡಿ ಮಾಡ್ಕೊಂಬರ್ರಿ. ಈಗ ಇದಕ್ಕೆ ಆರು ಮೆಣಸಿನ್ಕಾಯಿ, ಒಂದು ಹತ್ತು ಹೆಸರು ಬೆಳ್ಳುಳ್ಳಿ, ಒಂದು ಸ್ಪೂನ್ ಅರಿಶಿಣ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉಪ್ಪು ಹಾಕಿ ಮಿಕ್ಸರ್ ಮಾಡ್ಬೇಕ್ರಿ. ಇದಕ್ಕೆ ಕೊತ್ತಂಬರಿ ಹಾಕ್ಬೇಕ್ರಿ. ಈಗ ಮಿಕ್ಸರ್ ಮಾಡಿರಿ. ಈಗ ದಾಲ್ ಫ್ರೈ ಮಾಡಂಬರ್ರಿ. ಇದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕೋರಿ. ಎಣ್ಣೆ ಕಾಯ್ದ ನಂತರ ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕೋರಿ. ಅದು ಚಟಪಟ ಅಂದ್ರೆ ಚಟಪಟ ಅನ್ನಕತ್ತಾವ್ರಿ. ಇದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕೋರಿ, ಕುಟ್ಟಿ ಹಾಕೋಬೇಡ್ರಿ. ಕರಿಬೇವು ರೀ. ಈಗ ನಾವೇನು ರುಬ್ಕೊಂಡಿದ್ವಲ್ರಿ ಅದನ್ನ ಹಾಕೋರಿ, ಸಣ್ಣಗಿಟ್ಟು ಹಾಕೋರಿ. ಇದು ಸ್ವಲ್ಪ ಕುದಿಲ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಹಾಗಲಕಾಯಿ ಕುದಿಯಕತ್ತ ನೋಡ್ರಿ. ಈ ಟೈಮಾಗ ನಾವು ಇಷ್ಟು ಬೆಲ್ಲ ಹಾಕೋಬೇಕ್ರಿ, ಮತ್ತು ಕೊತ್ತಂಬರಿ ರೀ ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಕುದಿಯಕ್ಕೆ ಬಿಡ್ರಿ. ಈಗ ಇದು ಕುದ್ದ ನೋಡ್ರಿ, ಇದಕ್ಕೆ ದಾಲ್ ಹಾಕ್ರಿ. ದಾಲು ಯಾವಾಗಲೂ ಗಟ್ಟಿ ಇರ್ಬಾರ್ದ್ರಿ, ಸ್ವಲ್ಪ ತಿಳಿ ಇರಬೇಕು. ದಾಲಿಗೆ ಹುಂಚೆಹಣ್ಣು ಹಿಂಡ್ಬಾರ್ದ್ರಿ, ನಿಂಬೆಹಣ್ಣು ಹಿಂಡ್ಬೇಕು. ಇಷ್ಟು ಸಾಕ್ರಿ ಅಷ್ಟು ದಾಲಿಗೆ. ಇಷ್ಟು ನಿಂಬೆಹಣ್ಣು ರಸ ಹಾಕ್ಬೇಕ್ರಿ. ಐದು ನಿಮಿಷ ಕುದಿಯಕ್ಕೆ ಬಿಡ್ಬೇಕ್ರಿ. ಈಗ ಕುದಿಯಕತ್ತ ನೋಡ್ರಿ, ಇದಕ್ಕೆ ತೆಂಗಿನ ಪುಡಿ ಹಾಕ್ಬೇಕ್ರಿ.
ಶೇಂಗಿನ ಪುಡಿ ಹಾಕಿ ತಿರುವಿ ಸ್ಲಿಮ್ದೊಳಗೆ ಐದು ನಿಮಿಷ ಕುದಿಸೋ ಕುಸ್ಕೊಂಬಿಡ್ರಿ. ರೆಡಿ ಆಯ್ತು ನೋಡಿರಿ ಹಾಗಲಕಾಯಿ ಪಲ್ಯ. ಈ ಕಡೆ ದಾಲ್ನು ರೆಡಿ ಆಯ್ತು ನೋಡಿರಿ. ಹಿಂಗೆ ಬಂದದ ನೋಡಿರಿ. ಈ ಇಷ್ಟಿರ್ಬೇಕು ರೀ ಕಂಟೆನ್ಸಿ. ಈಗ ಕುದ್ದದ ನೋಡಿರಿ, ದಾಲ್ನು ರೆಡಿ ಆಯಿತು, ಹಾಗಲಕಾಯಿನೂ ರೆಡಿ ಆಗ್ಯದ ನೋಡಿರಿ. ಹಾಗಲಕಾಯಿ ಪಲ್ಯ ದಾಲು ರೆಡಿ ಆಯ್ತು ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಟ್ರೈ ಮಾಡಿರಿ ಒಂದು ಸತಿ. ಹಾಗಲಕಾಯಿ ಪಲ್ಯ ರೊಟ್ಟಿ ಚಪಾತಿ ನಿಮ್ಮ ಇಷ್ಟ ರೀ, ಯಾವುದ್ರಾಗೂ ತಿನ್ಬೋದು. ದಾಲು ಚಪಾತಿ ಅನ್ನ ರೊಟ್ಟಿ ಎಲ್ಲದ್ರಾಗೂ ಬರ್ತದೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. Thank you.